Hi hello friends, welcome back YouTube channels. Friends, ನಾನು ಇವತ್ತು ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಬೀಟ್ರೋಟು, ಕ್ಯಾರೆಟು, ಆಲೂಗಡ್ಡೆ, ಈರುಳ್ಳಿ, ಟೊಮಾಟೊ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಬೀನ್ಸ್ನ ತಗೋತಿಲ್ಲ, ಯಾಕಂದರೆ ನಮ್ಮ ಮನೆಯಲ್ಲಿ ಬೀನ್ಸ್ ಯಾರೂ ತಿನ್ನಲ್ಲ, ಅದೊಂಥರ ನಾರು ಥರ ಇರುತ್ತಂತ ಹೇಳಿಬಿಟ್ಟು ತಿನ್ನಲ್ಲ ನಮ್ಮ ಮನೆಯಲ್ಲಿ. ಅದಕ್ಕಾಗಿ ನಾನು ಬೀಟ್ರೋಟು, ಕ್ಯಾರೆಟು, ಆಲೂಗಡ್ಡೆ, ಈರುಳ್ಳಿ, ಟೊಮಾಟೊ ತೊಗೊಂಡಿದ್ದೀನಿ. ಸೊ ಪಲಾವ್ಗೆ ಬೇಕಾದಂಥ ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಕಲ್ಲು ಹೂವು, ಮರಾಠಿ ಮೊಗ್ಗು, ಕಾಳುಮೆಣಸು, ಚಕ್ಕೆ, ಲವಂಗ, ಲಿಂಬೆಹಣ್ಣು ಇಷ್ಟನ್ನು ನಾನು ತಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ನಾನು ಒಂದು ಮಿಕ್ಸಿ ಬೌಲ್ಗೆ ಹಾಕಿಬಿಟ್ಟು ಇದನ್ನು ನಾನು ಗ್ರೈಂಡ್ ಮಾಡ್ಕೋತೀನಿ. ಯಾಕಂದರೆ ಮಸಾಲೆ ನಾನು ರುಬ್ಕೋತಾ ಇದ್ದೀನಿ. ಒಂದು ಕುಕ್ಕರ್ಗೆ ನಾನು ಎಣ್ಣೆ ಹಾಕಿದ್ದೀನಿ, ಅದಕ್ಕೆ ಈರುಳ್ಳಿ ಮತ್ತು ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಆಲೂಗಡ್ಡೆ ಹಾಕಿ ಅದಕ್ಕೆ ನಾನು ಮತ್ತು ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ಜೊತೆಗೆ ಬೀಟ್ರೋಟ್ ಹಾಕ್ತಾಯಿದ್ದೀನಿ. ಈರುಳ್ಳಿ, ಆಲೂಗಡ್ಡೆ, ಕ್ಯಾರೆಟು, ಬೀಟ್ರೋಟು ನೋಡಿ ಮೂರನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಜಿ ಅಂದರೆ ಈಜಿ, ಬಟ್ ನಮ್ಮ ಮನೇಲಿ ನಾನು ಇದೇ ಥರ ಮಾಡೋದು. ಅದು ಯಾವುದೇ ರೀತಿ ಬೀನ್ಸ್ನ ಆ್ಯಡ್ ಮಾಡಲ್ಲ, ಬೀನ್ಸ್ ಯಾರೂ ತಿನ್ನಲ್ಲ ಅಂತ ಹೇಳಿ. ನೋಡಿ, ಒಂದು ಎಣ್ಣೆಯಲ್ಲಿ ಕುದೀತಾ ಇದೆ, ಅದಕ್ಕೆ ನಾನು ಟೊಮಾಟೊ ಸೇರಿಸ್ಕೋತಾ ಇದ್ದೀನಿ. ಒಂದೇ ಒಂದು ಟೊಮಾಟೊ ಯೂಸ್ ಮಾಡಿದ್ದೀನಿ, ಯಾಕಂದರೆ ಅರ್ಧ ಹೋಳು ನಾನು ಲಿಂಬೆಹಣ್ಣು ತೊಗೊಂಡಿದ್ದೀನಲ್ವ, ಅದಕ್ಕೆ ಒಂದು ಟೊಮಾಟೊನ ಯೂಸ್ ಮಾಡ್ತಾಯಿದ್ದೀನಿ. ಈಜಿ ಅಂದರೆ ಬೇಗ ಮಾಡ್ಕೋಬೋದು ಅಷ್ಟೇ. ಇನ್ನೂ ಸುಮಾರು ಟೈಪ್ ಪಲಾವ್ಗಳು ಮಾಡ್ತಾರೆ, ಬಟ್ ನಾನು ಈ ಥರ ಮಾಡ್ತಾಯಿದ್ದೀನಿ ಈಸಿಯಾಗಿ. ನೋಡಿ, ಅದೆಲ್ಲ ತೊಗೊಂಡಿದ್ನಲ್ಲ ಇಂಗ್ರೀಡಿಯೆಂಟ್ಗಳು, ಅದನ್ನು ಒಂದು ಬೌಲ್ಗೆ ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ನಾನೆಲ್ಲ ಹಾಗೆ ಹಾಕಲ್ಲ, ಮಸಾಲೆನ ಈ ಥರ ಮಿಕ್ಸಿ ಮಾಡ್ಕೋತೀನಿ. ನೋಡಿ, ಮಿಕ್ಸಿ ಮಾಡ್ಕೊಂಡ ಮಸಾಲೆನ ಇವಾಗ ತರಕಾರಿ ಚೆನ್ನಾಗಿ ಬೆಂದಿದೆ, ಅದಕ್ಕೆ ಮಿಕ್ಸ್ ಮಾಡಿ ಒಂದು ಗ್ಲಾಸ್ ಅಕ್ಕಿನ ನೆನೆ ಹಾಕಿದ್ದೆ, ಅಂದರೆ ಒಂದು 10 ನಿಮಿಷ ನೆನೆ ಹಾಕಿದೆ. ಅಕ್ಕಿನ ನೋಡಿ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ, ಅದಕ್ಕೆ ನಾನು ಅಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೆ ಅಕ್ಕಿ ನೆನೆಯುವಾಗನೇ. ಸೊ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸುಮಾರು ಟೈಪ್ ಪಲಾವ್ಗಳು ಮಾಡ್ತಾರೆ ಬಟಾಣಿ ಎಲ್ಲ ಹಾಕಿ, ಬಟ್ ನಾನು ಈ ಥರ ಮಾಡೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ನೋಡು, ಉಪ್ಪು ಸೇರಿಸ್ಕೊತಿದ್ದೀನಿ. ಅದಕ್ಕೆ ಉಪ್ಪು ಹಾಕಿರಲಿಲ್ವಲ್ಲ, ಇವಾಗೆಲ್ಲ ಐಟಮ್ಸ್ ಎಲ್ಲ ಹಾಕಿಬಿಟ್ಟು ಇವಾಗ ಉಪ್ಪು ಹಾಕ್ಕೋತಿದ್ದೀನಿ. ಉಪ್ಪು ಹಾಕ್ಕೊಂಡು ನೋಡಿ ಇವಾಗ ಚೆನ್ನಾಗಿ ಮೇಲಿಂದ ಕೆಳಗೆ ಮಿಕ್ಸ್ ಮಾಡಿಕೊಂಡು ನೋಡಿ, ಒಂದು ಟೊಮೊಟೊ ಹಾಕಿದ್ನಲ್ಲ, ಹಾಗೆ ಅದರ ಜೊತೆಗೆ ಅರ್ಧ ಲಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಲಿಂಬೆಹಣ್ಣು ರಸ ಹಿಂಡ್ತಾಯಿದ್ದೀನಿ ನೋಡಿ. ಅರ್ಧ ಲಿಂಬೆಹಣ್ಣು ಚೆನ್ನಾಗಿ ಕಿವುಚಿ ಜ್ಯೂಸ್ ಅರ್ಧ ಲಿಂಬೆಹಣ್ಣು ರಸನ ಹಾಕ್ತಾಯಿದ್ದೀನಿ. ಟೇಸ್ಟ್ ಬರುತ್ತೆ ಅಂತ, ಸ್ವಲ್ಪ ಹುಳಿ ಹುಳಿ ಇರುತ್ತಲ್ವ, ಟೇಸ್ಟ್ ಬರುತ್ತೆ ಅಂತ ಹಾಕೋದು. ಸುಮಾರು ಟೈಪ್ ಪಲಾವ್ ಮಾಡ್ತಾರೆ ಫ್ರೆಂಡ್ಸ್, ಬಟ್ ನಾನು ಈ ಥರ ಮಾಡೋದು ಅಷ್ಟೆ. ನೋಡಿ, ಒಂದು 5 ನಿಮಿಷ ಬಿಟ್ಟು ಕುದಿ ಬರಬೇಕಲ್ವಾ, ಒಂದು ಕುದಿ ಬರಬೇಕು. ನೋಡಿ, ಈ ಥರ ಕುದಿ ಬಂದಿದೆ. ಕುದಿಬೇಕು, ಯಾಕಂದರೆ ನೋಡಿ ಮೇಲಿಂದ ಕೆಳಗಿದೆ ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಬಂದಿದೆ ಅಲ್ವಾ, ಯಾಕಂದರೆ ಮಸಾಲೆ ಎಲ್ಲ ಅಕ್ಕಿ ಜೊತೆ ಅನ್ನ ಜೊತೆ ಅಂಟ್ಕೋಬೇಕು. ಹಂಗೆ ಮಿಕ್ಸ್ ಮಾಡಲಿಲ್ಲ, ಕುದಿ ಬರಲಿಲ್ಲ ಅಂದರೆ ನೋಡಿ ಕುಕ್ಕರ್ ವಿಜಲ್ನ ಮುಚ್ತಾಯಿದ್ದೀನಿ. ಫೈನಲಿ ಈ ಥರ ಬಂದಿದೆ ನೋಡಿ. ನೋಡಿ ಚೆನ್ನಾಗಿ ಬಂದಿದೆ ಅಲ್ವಾ. ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ ಈ ಥರ. Okay, bye bye.